Hi, welcome to Kalkulli creation vlog. ನಾನಿವತ್ತು ಸೋರೆಕಾಯಿಯಿಂದ ಒಂದು ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈ ಸೋರೆಕಾಯಿ ಇದೆಯಲ್ಲ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಯಾರು ಪೇಷಂಟ್ಸ್ ಇರ್ತಾರೆ, ಅವರಿಗೆ ಯಾರಿಗೆಲ್ಲ ಬಾಡಿ ಹೀಟ್ ಆಗಿರುತ್ತೆ ಅವರಿಗೆಲ್ಲ ಇದು ತುಂಬ ಒಳ್ಳೆಯದಾಗುತ್ತೆ. ಇದು ಸ್ವಲ್ಪ ಕೂಲಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ. ನಾನಿವಾಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಇಲ್ಲಿ ಒಂದು ತುಂಬ ಎಳೆದಾಗಿರುವಂಥ ಸೋರೆಕಾಯಿನ, ಇದಕ್ಕೆ ಹಾಲು ಸೋರೆಕಾಯಿ ಅಂತಲೂ ಹೇಳ್ತಾರೆ, ಅದನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಇದ್ರದ್ದು ಸಿಪ್ಪೆ ಎಲ್ಲದನ್ನು ನಾವು ಸ್ಕ್ರೇಪ್ ಮಾಡಿಬಿಟ್ಟು ತಕ್ಕೊಳ್ಳೋಣ. ಈ ರೀತಿ ಸಿಪ್ಪೆ ಎಲ್ಲ ತಕ್ಕೊಳ್ಬೇಕಾಗತ್ತೆ. ಇದ್ರದ್ದು ಸಿಪ್ಪೆ ದಪ್ಪ ಇರೋದ್ರಿಂದ ಇದನ್ನು ಹಾಕೋದು ಬೇಡ. ಈ ರೀತಿ ಸಿಪ್ಪೆಗಳನ್ನು ಪೂರ್ತಿ ತಕ್ಕೊಳ್ಳೋಣ. ಇವಾಗ ನೋಡಿ, ಇದ್ರದ್ದು ಸಿಪ್ಪೆ ಎಲ್ಲದನ್ನು ನಾನು ಕ್ಲೀನಾಗಿ ಸ್ಕ್ರೇಪ್ ಮಾಡಿ ತಕ್ಕೊಂಡಿದ್ದೀನಿ. ನಂತರ ಇದ್ರದ್ದು ತುದಿನ ಕಟ್ ಮಾಡ್ಕೊಳ್ಳಿ. ಇದು ನಿಮಗೆ ಕ್ವಾಂಟಿಟಿ ಒಂದು ಐದಾರು ಜನಕ್ಕೆ ಆಗಷ್ಟು ಆಗುತ್ತೆ. ಹೀಗೆ ತುದಿನೆಲ್ಲ ಕಟ್ ಮಾಡಿ ತಕ್ಕೊಂಬಿಡಿ, ಇದೆಲ್ಲ ಹಾಕೋದು ಬೇಡ. ನಂತರ ಇದನ್ನು ಮಧ್ಯಕ್ಕೆ ಈ ರೀತಿ ಪೀಸ್ ಮಾಡ್ಕೊಂಬಿಟ್ಟು ಈ ಒಳಗಡೆ ತಿರುಳು ಏನಿರುತ್ತೋ ಇದನ್ನು ಸಹ ನಾವು ಇದನ್ನು ಕಟ್ ಮಾಡಿ ತೆಗಿಬೇಕು. ಇದು ಹಾಕೋದು ಬೇಡ. ಇದು ತುಂಬ ಎಳೆದಾಗಿದೆ, ಆದ್ರೂ ಇದನ್ನು ನಾವು ಸೇರಿಸೋದು ಬೇಡ. ಇದನ್ನು ನೋಡಿ ಈ ರೀತಿ ಎಲ್ಲ ತಕ್ಕೊಂಬಿಡಬೇಕು. ನೋಡಿ, ಹೀಗೆ ಮಾಡಿದ್ರೆ ಇದೆಲ್ಲ ಕ್ಲೀನಾಗಿ ಬರುತ್ತೆ. ಈ ತಿರುಳನ್ನು ನೋಡಿ ತೆಗೆದಾಗ ಇದು ಕ್ಲೀನಾಗಿ ಈ ರೀತಿ ಉಳ್ಕೊಳ್ಳುತ್ತೆ. ನಾವು ಎಲ್ಲದ್ರದ್ದು ಒಳಗಡೆ ತಿರುಳ ಇರೋದನ್ನು ತಕ್ಕೊಳ್ಳೋಣ. ಇವಾಗ ನೋಡಿ, ನಾನು ಈ ರೀತಿ ಎಲ್ಲದ್ರದ್ದು ಸಿಪ್ ಮಧ್ಯದ ತಿರುಳನ್ನು ತಕ್ಕೊಳ್ತಾ ಇದ್ದೀನಿ. ಇದು ತುಂಬ ಕ್ವಿಕ್ಕಾಗಿ ಸುಲಭದಲ್ಲಿ ಮಾಡ್ಕೊಳ್ಬೋದು. ತುಂಬ ಹೆಲ್ತ್ ಬೆನಿಫಿಟ್ ಇರುವಂತಹ ಒಂದು ತರಕಾರಿ ಇದು. ಇದನ್ನು ಎಲ್ಲರೂ ಯಾರ್ಯಾರಿಗೆ ಹೀಟ್ ಆಗುತ್ತೆ ಬಾಡಿ ಅಂಥವರು ಜಾಸ್ತಿ ಉಪಯೋಗಿಸಿ, ತುಂಬ ಒಳ್ಳೆಯದಾಗುತ್ತೆ. ಇವಾಗ ನೋಡಿ, ಈ ರೀತಿ ನಾವೇನು ಪೀಸ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ನಾವು ಹೇಗೆ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು. ಯಾಕಂದರೆ ನಾವು ಇದನ್ನು ನಂತರ ರುಬ್ತೀವಲ್ಲ ಮಿಕ್ಸಿಯಲ್ಲಿ, ಹಾಗಾಗಿ ತೊಂದರೆ ಇಲ್ಲ. ನೀವು ದೊಡ್ಡ ದೊಡ್ಡ ಚೂರುಗಳಾಗೂ ಸಹ ನೀವು ಕಟ್ ಮಾಡ್ಕೊಳ್ಬೋದು. ಈ ರೀತಿ ಪ್ರತಿಯೊಂದನ್ನು ಕಟ್ ಮಾಡ್ಕೊಳ್ಳಿ, ಎಲ್ಲದನ್ನು ಕಟ್ ಮಾಡ್ಕೊಳ್ಳಿ. ಇವಾಗ ನಾನು ಪ್ರತಿಯೊಂದನ್ನು ಈ ರೀತಿ ಚಿಕ್ಕ ಚಿಕ್ಕ ಚೂರುಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಈ ರೀತಿ ಒಂದು ಯಾವುದಾದ್ರೂ ಬೌಲಿಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊಬೇಕು. ನೋಡಿ, ಇದು ಇಷ್ಟ ಆಗಿದೆ. ಇವಾಗ ಇದನ್ನು ನಾವು ಕುಕ್ಕರಲ್ಲಿ ಬೇಯೋದಕ್ಕೆ ಇಡಬೇಕು. ಇವಾಗ ನೋಡಿ, ನಾನು ಹೆಚ್ಚಿದ್ನಲ್ಲ ಎಲ್ಲ ಹಾಲು ಸೋರೆಕಾಯಿ ಪೀಸನ್ನು ಒಂದು ಪಾತ್ರೆಗೆ ಹಾಕ್ಕೊಂಬಿಟ್ಟು ನಾನು ಪ್ರೆಷರ್ ಕುಕ್ಕರಲ್ಲಿ ನಾನಿಲ್ಲಿ ಮೂರು ವಿಷಲ್ಲು ಬರ್ಸಿದ್ದೀನಿ. ಇದು ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದು ಲಿಡ್ಡು ಓಪನ್ ಮಾಡೋಣ. ಇವಾಗ ಇದು ನೋಡಿ ಚೆನ್ನಾಗಿ ಬೆಂದು ಇದು ಸಾಫ್ಟ್, ತುಂಬ ಸಾಫ್ಟಾಗಿ ಇದು ಹೀಗೆ ಕೈಯಲ್ಲಿ ಇದು ಮಾಡಿದ್ರೆ ಈ ರೀತಿ ಪೀಸ್ ಆಗುತ್ತೆ. ಇವಾಗ ಇದು ತಣ್ಣಗಾಗಿದೆಯಲ್ಲ, ಇದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ತಕ್ಕೊಳ್ಳೋಣ. ಇವಾಗ ಈ ಎಲ್ಲ ಪೀಸ್ಗಳನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದರಲ್ಲಿ ಕೆಳಗಡೆ ಸ್ವಲ್ಪ ಅದರದ್ದು ಬೆಂದಿರುವ ನೀರು ಇರುತ್ತೆ, ಅದನ್ನು ನೀವು ಹಾಗೆ ಇಟ್ಕೊಳ್ಳಿ, ಅದನ್ನು ಏನೋ ಜಾರಿಗೆ ಹಾಕ್ಕೊಳ್ಳೋದು ಬೇಡ. ಈ ಅದನ್ನೆಲ್ಲ ಇವಾಗ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಾಗಿದೆ ಅಲ್ಲ, ನಂತರ ಇದನ್ನು ನುಣ್ಣಗೆ ಕ್ಲೀನಾಗಿ ಫೈನ್ ಪೇಸ್ಟ್ ಆಗೋ ಹಾಗೆ ನಾವು ರುಬ್ಕೊಳ್ಳೋಣ. ಇವಾಗ ನೋಡಿ, ನಾನು ಇದು ತುಂಬ ಫೈನ್ ಪೇಸ್ಟ್ ಆಗೋ ಹಾಗೆ ನಾನು ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ. ನೀರೇನು ಆ್ಯಡ್ ಮಾಡಿಲ್ಲ ನಾನು ಇದಕ್ಕೆ, ಜಸ್ಟ್ ಅದೇನು ಕುಕ್ಕಾಗಿದೆಯೋ ಪೀಸು ಅದಷ್ಟನ್ನೇ ನಾನು ರುಬ್ಕೊಂಡಿದ್ದೀನಿ. ಚೆನ್ನಾಗಿ ಇದು ಇದರಲ್ಲಿ ಲಂಪ್ಸ್ ಏನು ಇಲ್ಲದೆ ರೀತಿ ನೀವು ಫೈನಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ನಾವೇನು ರುಬ್ಕೊಂಡಿದ್ದೀವಲ್ಲ ಇದನ್ನೆಲ್ಲ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನಾವು ಅದರಲ್ಲೇ ಬಾಯ್ಲ್ ಮಾಡಬೇಕಾಗಿರೋದ್ರಿಂದ ಪಾತ್ರೆ ನೀವು ಸ್ವಲ್ಪ ದಪ್ಪ ತಳದ್ದು ನೋಡಿ ತೊಗೊಂಡ್ರೆ ಚೆನ್ನಾಗಾಗುತ್ತೆ. ಇವಾಗ ಈ ಜಾರಲ್ಲೆಲ್ಲ ಸ್ವಲ್ಪ ಹಿಡ್ಕೊಂಡಿದೆಯಲ್ಲ, ಇದಕ್ಕೆ ಕ್ಲೀನಾಗಿ ನೀರು ಹಾಕಿಬಿಟ್ಟು ನೀವು ಒಂದು ಸ್ವಲ್ಪ ನೀರನ್ನು ಇದು ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ನಾನು ಜಸ್ಟ್ ಒಂದು ಕಪ್ ಆಗೋಷ್ಟು ನೀರನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಹಿಡ್ಕೊಂಡಿರುವಂಥ ಎಲ್ಲ ಪೇಸ್ಟನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ನೀರು ಇವಾಗಲೇ ಹಾಕ್ಕೊಳ್ಳೋದು ಬೇಡ, ಯಾಕೆ ಅಂತ ನಾನು ಮತ್ತೆ ಹೇಳ್ತೀನಿ. ಇವಾಗ ಇದನ್ನು ಸೈಡಿಗೆ ಎತ್ತಿಟ್ಕೊಂಬಿಡೋಣ. ಇವಾಗ ನಾನೊಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡು ಇದಕ್ಕೆ ಒಂದು ಕಪ್ ಆಗೋಷ್ಟು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡ್ರೂ ಆಗುತ್ತೆ, ಹೇಗೆ ಬೇಕಿದ್ದರೂ ಇಟ್ಕೊಳ್ಬೋದು. ಸ್ಟವ್ ಆನ್ ಮಾಡಿಕೊಂಡು ಈ ನೀರು ಸ್ವಲ್ಪ ಬಿಸಿ ಆಗೋದಕ್ಕೆ ಈಗ ನಾವು ಬಿಡೋಣ. ಇವಾಗ ನೋಡಿ, ನೀರು ಸ್ವಲ್ಪ ಬಿಸಿಯಾಗಿದೆ ಅಲ್ಲ, ನಾನಿಲ್ಲಿ ಒಂದು ಕಾಲು ಕಪ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇದು ನಿಮಗೆ ಪೌಡರ್ ಬೆಲ್ಲ ಆದ್ರೂ ತೊಗೊಳ್ಬೋದು, ಇಲ್ಲ ನೀವು ಉಂಡೆ ಬೆಲ್ಲನ ಹೀಗೆ ಚೂರು ಮಾಡಿನಾರು ತೊಗೊಳ್ಬೋದು. ನಾನಿಲ್ಲಿ ಕಾಲು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಇದನ್ನು ಈ ನೀರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ನೀವು ಬೆಲ್ಲನ ನಿಮ್ಮ ಟೇಸ್ಟಿಗೆ ತಕ್ಕಾಗೆ ನೀವು ನಿಮಗೆ ಎಷ್ಟು ಸ್ವೀಟ್ ಬೇಕೋ ಆ ಕ್ವಾಂಟಿಟಿಗೆ ತಕ್ಕಂಗೆ ನೀವು ಅಡ್ಜಸ್ಟ್ ಮಾಡಿ ತೊಗೊಳ್ಬೋದು. ಬೆಲ್ಲ ಉಪಯೋಗ್ಸೋಕ್ಕೆ ಇಷ್ಟ ಇಲ್ಲದೆ ಇದ್ದರೂ ಸಕ್ಕರೆನೂ ಸಹ ಉಪಯೋಗಿಸ್ಬೋದು. ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಕರಗಲಿ. ಕರಗಿಬಿಟ್ಟು ನಾವು ಇದನ್ನು ಸೋಸ್ಕೋಬೇಕಾಗತ್ತೆ, ಯಾಕಂದರೆ ಬೆಲ್ಲದಲ್ಲಿ ಕಲ್ಲು ಎಲ್ಲ ಕಸ ಎಲ್ಲ ಇರೋದ್ರಿಂದ ಇದನ್ನು ನಾವು ಚೆನ್ನಾಗಿ ಕರಗಿಸ್ಬಿಟ್ಟು ನಂತರ ಸೋಸಬೇಕಾಗತ್ತೆ. ಇವಾಗ ನೋಡಿ, ಬೆಲ್ಲ ಒಂದು ಅರ್ಧ ಭಾಗದಷ್ಟು ಕರಗಿದೆ, ಇನ್ನೂ ಒಂದು ಅರ್ಧ ಭಾಗದಷ್ಟು ಕರಗಬೇಕಾಗತ್ತೆ. ಹಾಗೆಯೇ ನಾನು ಹಾಕುವಂತಹ ಎಲ್ಲ ಅಪರೂಪದ ಅಡುಗೆಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನ Kalkulli creation vlog channel ಏನಿದೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ ನನ್ನ ಅಡುಗೆ ಎಲ್ಲ ನಿಮಗೆ ಹೇಗೆ ಅನಿಸುತ್ತೆ ಅಂತ ಹೇಳಿಬಿಟ್ಟು. ಈ ಹಾಲು ಸೋರೆಕಾಯಿ ಇದೆಯಲ್ಲ, ಇದು ಹೆಲ್ತಿಗೆ ಇದನ್ನು ಯಾರಿಗೆ ಬಾಡಿ ತುಂಬ ಹೀಟ್ ಇರುತ್ತೆ, ಹಾಗೆ ಪೈಲ್ಸ್ ಅಂತ ಪ್ರಾಬ್ಲಮ್ಗಳೆಲ್ಲ ಇರ್ತಾವಲ್ಲ, ಅಂಥವ್ರು ಇದನ್ನು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ, ಬಾಡಿ ಕೂಲ್ ಆಗುತ್ತೆ. ಬೇಸಿಗೆಯಲ್ಲಿ ನೀವು ರೆಗ್ಯುಲರ್ ಮಾಡಿಕೊಂಡು ನೀವು ಇದನ್ನು ಉಪಯೋಗಿಸ್ಬೋದು. ಸ್ವೀಟ್ ಬೇಡ ಅನ್ನೋರು ಸ್ವಲ್ಪ ಸಪ್ಪೆಯಾಗೂ ಮಾಡ್ಕೊಳ್ಬೋದು, ಉಪ್ಪು ಹಾಕೂ ಇದನ್ನು ಈ ರೀತಿ ಮಾಡಿಕೊಂಡು ಉಪಯೋಗಿಸ್ಬೋದು. ಪಾಯಸ ಅಂತ ಅಂದಾಗ ಸ್ವಲ್ಪ ಸ್ವೀಟ್ ಇರೋದ್ರಿಂದ ನಾವಿಲ್ಲಿ ಬೆಲ್ಲ ಉಪಯೋಗಿಸಿ ಮಾಡ್ತಾಯಿದ್ದೀವಿ. ಇದು ಸರ್ಜರಿಯಾಗಿ ತುಂಬ ಮೆಡಿಸಿನ್ಸ್ಗಳೆಲ್ಲ ತಗೊಳ್ತಾ ಇರೋರಿಗೆಲ್ಲ ತುಂಬ ಒಳ್ಳೆಯದಾಗುತ್ತೆ. ಇದು ತುಂಬ ಒಂದು ಹೆಲ್ತ್ ಬೆನಿಫಿಟ್ ಇರುವಂತಹ ಒಂದು ತರಕಾರಿ ಇದು. ಫೈಬರು ಸಹ ಎಲ್ಲ ಇರುತ್ತೆ. ನಾವಿಲ್ಲಿ ಯಾವುದನ್ನು ಸ್ಟ್ರೈನ್ ಮಾಡಿ ತೆಗಿಲ್ ತೆಗಿಯೋದಿಲ್ವಲ್ಲ, ಹಾಗಾಗಿ ಅದ್ರ ಫೈಬರು ಸಹ ನಮಗೆ ಸಿಕ್ಕುತ್ತೆ. ನೋಡಿ, ಇದು ಬೆಲ್ಲ ಇವಾಗ ಸ್ವಲ್ಪ ಕರಗಿದೆ. ಈಗ ಇದನ್ನು ನಾವು ಸ್ಟ್ರೈನ್ ಮಾಡಿಬಿಟ್ಟು ಇನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಈ ಬೆಲ್ಲದ ನೀರು ನಾವೇನು ಕರಗಿಸ್ಕೊಂಡಿದ್ದೀವಲ್ಲ, ಇದನ್ನು ಸ್ಟ್ರೈನ್ ಮಾಡಿಬಿಟ್ಟು ನಾವೇನು ಹಾಲು ಸೋರೆಕಾಯಿ ಪೇಸ್ಟ್ ಮಾಡಿ ಪಾತ್ರೆಗೆ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಸ್ವೀಟ್ ಜಾಸ್ತಿ ಆಗ್ಬೋದು ಅಂತ ಅನಿಸಿದ್ರೆ ನೀವು ಸ್ವಲ್ಪ ನೀರನ್ನು ಹಾಗೆ ಉಳಿಸ್ಕೊಳ್ಬೋದು. ನೀವು ಟೇಸ್ಟ್ ನೋಡಿಕೊಂಡು ನಂತರ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಆ್ಯಡ್ ಮಾಡೋಣ. ಜಾಸ್ತಿ ಉಪ್ಪು ಏನೋ ಹಾಕೋದು ಬೇಕಾಗಲ್ಲ, ಸ್ವಲ್ಪ ನಾವು ಸ್ವೀಟ್ ಬ್ಯಾಲೆನ್ಸ್ ಆಗಲಿ ಅಂತ ಹೇಳಿಬಿಟ್ಟು ನಾವು ಇಲ್ಲಿ ನೋಡಿ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಇವಾಗ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಫ್ಲೇಮನ್ನು ದೊಡ್ಡದು ಇಡ್ಬೋದು. ಇವಾಗ ನಿಮಗೆ ಕನ್ಸಿಸ್ಟೆನ್ಸಿ ನೀವು ನೋಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸ್ವಲ್ಪ ದಪ್ಪ ಇದೆ ಅಂತ ಅನಿಸಿದ್ರೆ ನೀವು ನಿಮಗೆ ಸ್ವೀಟು ಕಮ್ಮಿ ಇದೆ ಅಂತ ಆದರೆ ಬೆಲ್ಲದ ನೀರನ್ನು ಹಾಕ್ಕೊಳ್ಬೋದು, ಇಲ್ಲ ಅಂದರೆ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ಇದನ್ನು ಸ್ವಲ್ಪ ಬಾಯ್ಲ್ ಆಗೋದಕ್ಕೆ ಬಿಡೋಣ. ಇದು ಸ್ವಲ್ಪ ದಪ್ಪ ಕನ್ಸಿಸ್ಟೆನ್ಸಿ ಅನ್ ಅನಿಸೋದ್ರಿಂದ ನಾನಿಲ್ಲಿ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ನನಗೆ ಇದು ಸ್ವೀಟ್ ಸ್ವಲ್ಪ ಕಮ್ಮಿ ಇದೆ ಅನಿಸಿದ್ರಿಂದ ನಾನೇನು ಈ ಉಳಿದಿರೋ ನೀರಿದೆಯಲ್ಲ ಇದನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಅರ್ಧ ಕಪ್ಪು ನೀರನ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ನೀರು ಮಾಡಿದ್ಮೇಲೆ ಇದು ಕನ್ಸಿಸ್ಟೆನ್ಸಿ ಇವಾಗ ಸರಿಯಾಗಿದೆ. ಇದನ್ನು ನಾವು ಲಿಡ್ ಕವರ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಾಯ್ಲ್ ಆಗೋದಕ್ಕೆ ಬಿಡೋಣ. ಫ್ಲೇಮನ್ನು ನೀವು ಮೀಡಿಯಮಲ್ಲಿ ಇಟ್ಕೊಳ್ಬೋದು. ಇದು ಬಾಯ್ಲ್ ಆಗಲಿ ಇವಾಗ ಚೆನ್ನಾಗಿ. ಇವಾಗ ನೋಡಿ, ನಾವು ಸ್ವಲ್ಪ ಹೊತ್ತು ಲಿಡ್ ಕವರ್ ಮಾಡಿಟ್ಟಿದ್ವಲ್ಲ, ಇದು ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಒಂದು ನಿಮಿಷ ಎಲ್ಲ ಕ್ಲೀನಾಗಿ ಕುದ್ಬಿಟ್ಟು ಈ ನೊರೆ ಅಷ್ಟೆಲ್ಲ ಹೋಗೋಷ್ಟು ನಾವು ಇದನ್ನು ಬಿಡಬೇಕಾಗತ್ತೆ. ಚೆನ್ನಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಬಾಯ್ಲ್ ಆಗಲಿ ಇದು.
ಇವಾಗ ನೋಡಿ, ಇದು ಚೆನ್ನಾಗಿ ಬಾಯ್ಲಾಗಿ ಇವಾಗ ಇದು ರೆಡಿಯಾಗಿದೆ. ಈ ಹಾಲು ಸೋರೆಕಾಯಿ ಏನಿದೆ ಅಲ್ಲ, ಇದು ನಮ್ಮದು ಹಾರ್ಟು ಹೆಲ್ತನ್ನು ಸಹ ಇಂಪ್ರೂವ್ ಮಾಡುತ್ತೆ. ನಂತರ ಇದು ಬಿ ಪಿಯನ್ನು ಕಂಟ್ರೋಲ್ ಮಾಡುತ್ತೆ. ಹಾಗೆ ನಮ್ಮ ಮೆಟಬಾಲಿಕ್ ಏನು ಪ್ರಾಬ್ಲಮ್ಸ್ ಇದ್ದಾವೆ ಅದನ್ನು ಸಹ ಇದು ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಆಮೇಲೆ ವೆಯ್ಟ್ ಮ್ಯಾನೇಜ್ಮೆಂಟ್ ಸಹ ಮಾಡುತ್ತೆ. ಹಾಗೆ ಸ್ಕಿನ್ ಆರೋಗ್ಯಕ್ಕೆ ಇದು ತುಂಬ ಒಳ್ಳೆಯ ಒಂದು ಬೆನಿಫಿಟನ್ನು ಕೊಡುತ್ತೆ. ಹಾಗೆಯೇ ಇದು ನಿಮಗೆ ವೆಯ್ಟ್ ಸಹ ಇದು ರಿಡಕ್ಷನ್ ಇದರಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಇದು ವಿಟಮಿನ್ ಸಿ ಸಹ ಇದರಲ್ಲಿ ಹೆಚ್ಚಾಗಿ ಇದೆ. ಆಮೇಲೆ ಇದು ನಿಮ್ಮದು ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆ ನಿಮ್ಮ ಬಾಡಿಯಲ್ಲಿ ಅದನ್ನು ಸಹ ಕಂಟ್ರೋಲ್ ಮಾಡೋದಕ್ಕೆ ಒಳ್ಳೆಯದಾಗುತ್ತೆ. ಒಂದು ಇದು ಏನು ಅಂದರೆ, ಯಾರಿಗೆ ಅಸ್ತಮಾ ಅಥವಾ ಏನಾದ್ರು ಕೋಲ್ಡ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರುತ್ತೆ ಅವರು ಇದನ್ನು ನೋಡಿಬಿಟ್ಟು ಉಪಯೋಗಿಸ್ಕೊಳ್ಳಿ. ಯಾಕಂದರೆ ಇದು ಸ್ವಲ್ಪ ಕೂಲಿಂಗ್ ಏಜೆಂಟ್ ರೀತಿ ಕೆಲಸ ಮಾಡೋದ್ರಿಂದ ನಿಮಗೆ ಅದು ಸ್ವಲ್ಪ ತೊಂದರೆ ಆಗಬಹುದು. ಇವಾಗ ಇದು ಆಗಿದೆ ಅಲ್ಲ, ನಾನು ಇಲ್ಲಿ ಒಂದು ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ನಾನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ನಲ್ಲ, ಇದನ್ನು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ನಿಮಗೆ ಇನ್ನೂ ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಬೇಕು ಅಂತಾದರೆ ನೀವು ಯಾವಾಗ ಇದನ್ನು ಉಪಯೋಗಿಸ್ತೀರಾ, ಇಲ್ಲ ಲೋಟದಲ್ಲಿ ಕುಡಿಯೋದಕ್ಕಾದರೂ ಕೊಡ್ಬೋದು, ಬೌಲಲ್ಲಾದರೂ ಸರ್ವ್ ಮಾಡ್ಬೋದು. ಇದು ಕನ್ಸಿಸ್ಟೆನ್ಸಿ ದಪ್ಪ ಅಂತ ಅಂದ್ಕೊಳೋರು ಲಾಸ್ಟಲ್ಲಿ ನೀವು ಉಪಯೋಗಿಸೋ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡಿಕೊಂಡು ಉಪಯೋಗಿಸ್ಕೊಳ್ಬಹುದು. ಇಲ್ಲ ಅಂದರೆ ನೀವು ಇದನ್ನು ಹೀಗೇನೇನು ಕುಡಿಬಹುದು. ಇದನ್ನು ಎಲ್ಲರೂ ಮಾಡಿಕೊಂಡು ಟ್ರೈ ಮಾಡಿ ಅಂತ ಹೇಳ್ತೀನಿ. ತುಂಬ ಒಂದು ಒಳ್ಳೆಯದಾಗಿರುವಂತಹ ರೆಸಿಪಿ ಇದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದಾಗಿರುತ್ತೆ. ನಿಮಗೆ ಸ್ವೀಟನ್ನು ಕಮ್ಮಿ ಮಾಡಿಕೊಂಡ್ರೆ ಡಯಾಬಿಟಿಕ್ ಇರೋರು ಸಹ ಇದನ್ನು ಉಪಯೋಗಿಸ್ಬೋದು. Thank you.